ನಮಸ್ಕಾರ. ನಮ್ಮ ಇಂದಿನ ವಿಷಯ ಮಾನವ ದೇಹ ಜೀವ ವಿಕಾಸವಾದಕ್ಕೆ ಪುರಾವೆಗಳು. ಜೀವ ವಿಕಾಸವಾದ ಭೂಮಿಯ ಮೇಲೆ ಜಡದಿಂದ ಜೀವ ಹುಟ್ಟಿತು. ಮೊದಲು ಅತ್ಯಂತ ಸರಳವಾದ ಏಕಕೋಶ ಜೀವಿಗಳು ಕಾಣಿಸಿಕೊಂಡವು. ಇವು ಮುಂದಿನ ಹಂತಗಳಲ್ಲಿ ಸಂಕೀರ್ಣವಾಗ್ತಾ ಪರಿಸರಕ್ಕೆ ಹೊಂದಾಣಿಕೆ ಮಾಡಿಕೊಳ್ತಾ ಕೀಟ, ಉರಗ, ಹಕ್ಕಿ, ಸಸ್ತನಿಗಳಾಗಿ ಕೌಲು ಹೊಡೆದು ವಿಕಾಸಗೊಂಡವು. ಅಂತಹ ವಿಕಸನಗಳ ಸರಣಿಯಲ್ಲಿ ಕಾಣಿಸಿಕೊಂಡ ಒಂದು ಜೀವಿಯ ಮಾನವ ಅಂತ ತಿಳಿಸುತ್ತೆ. ಇದು ದೇವರು ಭೂಮಿಯ ಮೇಲಿರುವ ಎಲ್ಲ ಜೀವಿಗಳನ್ನ ಒಮ್ಮೆಲೆ ಅವು ನಮಗೀಗ ಕಾಣುವಂತೆಯೇ ಸೃಷ್ಟಿ ಮಾಡಿದ ಅನ್ನೋ ದೈವ ಸೃಷ್ಟಿವಾದವನ್ನು ತಿರಸ್ಕಾರ ಮಾಡುತ್ತೆ. ಜೀವ ವಿಕಾಸವಾದಕ್ಕೆ ನೂರಾರು ಪುರಾವೆಗಳು ಸಿಗ್ತವೆ. ಭ್ರೂಣ ಸ್ಥಿತಿಯಿಂದ ಪೂರ್ಣ ಸ್ಥಿತಿಗೆ ಬೆಳೆದು ಹೆರಿಗೆಯ ಮೂಲಕ ಹೊರಬರುವ ಮಾನವನ ಹುಟ್ಟು ಮತ್ತು ಆತನ ಅಂಗಾಂಗಗಳು ಜೀವ ವಿಕಾಸವಾದಕ್ಕೆ ಹೇಗೆ ಪುರಾವೆಗಳನ್ನು ಒದಗಿಸ್ತವೆ ಅಂತ ವಿಜ್ಞಾನಿಗಳು ವಿವರಿಸಿದ್ದಾರೆ. ಮಾನವ ಭ್ರೂಣದ ಅಭಿವೃದ್ಧಿ ಜೀವ ವಿಕಾಸವನ್ನು ಪ್ರತಿನಿಧಿಸುತ್ತದೆ. ಇದನ್ನ ಜೈವಂಟೋಜಿನಿ ರೀಕ್ಯಾಪಿಟುಲೇಟ್ಸ್ ಫೈಲೋಜೆನಿ ಎನ್ನುವ ಸಿದ್ಧಾಂತದ ಮೂಲಕ ವಿವರಿಸಲಾಗೈತೆ. ಮಾನವನ ಭ್ರೂಣ ಆರಂಭದಲ್ಲಿ ಮೀನುಗಳ ಭ್ರೂಣದಂತೆಯೇ ಕಾಣಿಸ್ತದೆ. ಈ ಹಂತದಲ್ಲಿ ಅದು ಗಿಲ್ ಸ್ಲಿಟ್ಗಳು ಅಂದ್ರೆ ಕಲಚಿನ ರಂಧ್ರಗಳನ್ನ ಹಾಗೆ ಬಾಲದಂತಿರುವ ರಚನೆಯನ್ನ ಹೊಂದಿರ್ತೈತೆ. ಗಿಲ್ ಸ್ಲಿಟ್ಸ್ ಅಂದ್ರೆ ಪ್ಯಾರಿಯಂಜಿಯಲ್ ಆರ್ಚಸ್ಸು ಇವು ಮೀನುಗಳಿಗೆ ಉಸಿರಾಟಕ್ಕೆ ಅತ್ಯಂತ ಅಗತ್ಯವಾದಂಥ ಅಂಗಗಳು. ಮಾನವರಲ್ಲಿ ಇವು ನಂತರ ಕಿವಿ, ಗಂಟ್ಲು ಮತ್ತು ಶ್ವಾಸಕೋಶ ಸಂಬಂಧಿತ ಅಂಗಗಳಾಗಿ ಪರಿವರ್ತನೆ ಆಗ್ತವೆ. ಭ್ರೂಣದ ಒಂದು ಹಂತದಲ್ಲಿ ಮಾನವನಿಗೂ ಕೂಡ ಸಣ್ಣ ಬಾಲದಂತಿರುವ ಒಂದು ರಚನೆ ಇರುತ್ತೆ. ನಂತರ ಅದು ಅಳಿದು ಹೋಗಿ ಕೇವಲ ಕೂದಲು ಮೂಳೆಗಳಿಗೆ ಅಂದ್ರೆ ಕಾಕೈಕ್ಸ್ ಆಗಿ ಉಳ್ಕೊಳ್ಳುತ್ತೆ. ಮಾನವ ಭ್ರೂಣದಲ್ಲಿ ಹೃದಯ ಆರಂಭದಲ್ಲಿ ಎರಡು ಕೊಠಡಿಗಳನ್ನ ಹೊಂದಿರುತ್ತೆ. ಇದು ಮೀನಿನ ಹೃದಯದಂತೆ ಇರುತ್ತೆ. ನಂತರ ಉಭಯಚರಿಗಳಲ್ಲಿರುವಂತೆ ಮೂರು ಕೊಠಡಿಗಳ ಮೂರು ಕೊಠಡಿಗಳನ್ನ ಹೊಂದಿರುವಂತವನ್ನ ಹೃದಯ ತಲುಪುತ್ತೆ. ಹಾಗೂ ನಂತರ ಸಸ್ತನಿಗಳಂತೆ ನಾಲ್ಕು ಕೊಠಡಿಗಳ ಹಂತವನ್ನ ಹೃದಯ ಪಡೆಯುತ್ತೆ ಮತ್ತು ನಾಲ್ಕು ಕೊಠಡಿಗಳನ್ನ ಅಂತಿಮದಲ್ಲಿ ಹೊಂದುತ್ತೆ. ಪ್ರಾಥಮಿಕ ಹಂತದಲ್ಲಿ ಭ್ರೂಣದ ರಕ್ತ ಸಂಚಲನೆ ಕೆಳವರ್ಗದ ಜೀವಿಗಳ ಹಂತ ರಕ್ತ ಸಂಚಲನೆಯನ್ನ ಹೋಲುತ್ತೆ. ಆದ್ದರಿಂದ ಮಾನವ ಭ್ರೂಣದ ಬೆಳವಣಿಗೆ ಇದರ ಪ್ರಕ್ರಿಯೆ ವಿಕಾಸದ ಜೀವ ವಿಕಾಸದ ಹಂತಗಳನ್ನ ಅದರ ಇತಿಹಾಸವನ್ನ ಪ್ರತಿನಿಧಿಸುತ್ತೆ. ಅಂದ್ರೆ ಮೀನು, ಉಭಯಚರಿ, ಸಸ್ತನಿ, ಮಾನವ ಎನ್ನುವ ಕ್ರಮ ಭ್ರೂಣದ ಬೆಳವಣಿಗೆಯಲ್ಲೂ ಕಾಣಿಸಿಕೊಳ್ಳುತ್ತೆ ಅಂತ ನಮಗೆ ತಿಳಿದು ಬರುತ್ತೆ. ಮಾನವ ದೇಹದಲ್ಲಿರುವ ಹಲವು ಅಂಗಗಳು ಯಾವುದೇ ರೀತಿಯಲ್ಲಿ ಕೂಡ ಬೇಕಿಲ್ಲದೆ ಇದ್ರೂ ಕೂಡ ಅಸ್ತಿತ್ವದಲ್ಲಿದ್ದಾವೆ. ಈ ಅಂಗಗಳು ಮಾನವನ ವಿಕಸನದ ಹಂತದಲ್ಲಿ ಹಿಂದಿದ್ದ ಅವಸ್ಥೆಯನ್ನು ತಿಳಿಸ್ತವೆ. ಅಪೆಂಡಿಕ್ಸು ಹುಲ್ಲು ಎಲೆಗಳನ್ನು ಜೀರ್ಣಿಸಿಕೊಳ್ಳೋದಕ್ಕೆ ಬೇಕಾದ ಅಂಗ. ಈಗ ಇದು ಮಾನವ ದೇಹಕ್ಕೆ ಬೇಕಾದಂಥ ಯಾವುದೇ ಚಟುವಟಿಕೆಯನ್ನ ನಡೆಸೋದಿಲ್ಲ. ವಿವೇಕ ಪ್ರೌಢ ಅಥವಾ ವಿಸ್ಡಮ್ ಟೀತ್ ಅನ್ನೋದು ಮನುಷ್ಯರಿಗಿದೆ. ಗಟ್ಟಿಯಾದ ಆಹಾರವನ್ನು ಅರೆದು ತಿನ್ನೋದಕ್ಕೆ ಈ ಹಲ್ಲುಗಳು ಬೇಕು. ಇದು ಮಾನವ ವಾನರನಾಗಿದ್ದಾಗ ಬೇಕಾದಂಥ ಹಲ್ಲುಗಳಾಗಿದ್ವು. ಆದರೆ ಇವು ಈಗ ಬೇಕಿಲ್ಲ. ಮನುಷ್ಯರ ಬೆನ್ನು ಹುರಿಯ ಕೊನೆಗೆ ಒಂದು ಸಣ್ಣ ತುಳುಕು ಉಳ್ಕೊಂಡತೆ. ಇದು ವಾನರ ಹೊಂದಿರುವ ಸಣ್ಣ ಬಾಲದ ಉಳಿಕೆ ಅಂತ ಗುರುತಿಸಲಾಗೈತೆ. ಚಳಿಗೆ ಕೂದಲು ನಿಮಿರಿ ನಿಲ್ತವೆ. ಪಿಲೋರೆಕ್ಟರ್ ಸ್ನಾಯುಗಳು ಭಯ ಅಥವಾ ಚಳಿ ಉಂಟ ಉಂಟಾದಾಗ ಕೂದಲು ನಿಲ್ಲುವ ಕ್ರಿಯೆಯನ್ನ ಮಾಡ್ತವೆ.
ನಮ್ಮ ಪೂರ್ವಜರಲ್ಲಿ ದೇಹದ ಕೂದಲು ಹೆಚ್ಚಿದ್ದಾಗ ಇದು ದೇಹವನ್ನು ರಕ್ಷಣೆ ರಕ್ಷಣೆ ಮಾಡೋದಕ್ಕೆ, ಕಾಪಾಡೋದಕ್ಕೆ ಉಪಯೋಗ ಆಗ್ತಾ ಇತ್ತು. ಈಗ ಅದರ ಅಗತ್ಯ ಇಲ್ಲದೆ ಇದ್ದರೂ ಕೂಡ ಅದು ಮನುಷ್ಯರಲ್ಲಿ ಆ ಲಕ್ಷಣಗಳು ಉಳಿದುಕೊಂಡಿದ್ದಾವೆ. ವಾನರಲ್ಲಿ ವಾನರರಲ್ಲಿ ಈಗಲೂ ಕೂಡ ಇವು ಕ್ರಿಯಾಶೀಲವಾಗಿದ್ದಾವೆ ಮತ್ತು ಅಗತ್ಯವಾಗಿ ಬೇಕಾಗಿದ್ದಾವೆ. ಆದ್ದರಿಂದ ಮಾನವರಲ್ಲಿ ಈಗಿನ ಸ್ಥಿತಿನಲ್ಲಿ ಬೇಕಿಲ್ಲದೆ ಇದ್ರೂ ಕೂಡ ಹಿಂದಿನ ವಾನರ ಸ್ಥಿತಿಗೆ ಬೇಕಾಗಿದ್ದಂಥ ಅಂಗಗಳು ಇರೋದ್ರಿಂದ ಇದು ಜೀವ ವಿಕಾಸಕ್ಕೆ ಪುರಾವೆ ಅಂತ ಪರಿಗಣಿಸಲಾಗೈತೆ. ವಿವಿಧ ಜೀವಿಗಳ ಅಂಗಾಂಗಗಳ ರಚನೆ ಒಂದೇ ಮಾದರಿಯಲ್ಲಿದೆ. ಮಾನವನ ಕೈ, ಬೆಕ್ಕಿನ ಕಾಲು, ಬಾವಲಿಯ ರೆಕ್ಕೆ, ತಿಮಿಂಗಿಲದ ರೆಕ್ಕೆ ಎಲ್ಲವೂ ಒಂದೇ ಮೂಲ ಎಲುಬಿನಿಂದ ವಿನ್ಯಾಸಗೊಂಡಿರೋದು ಗೊತ್ತಾಗುತ್ತೆ. ಇದು ಎಲ್ಲ ಜೀವಿಗಳು ಒಂದೇ ಮೂಲದಿಂದ ಪರಿವರ್ತನೆಗೊಂಡು ವಿಕಾಸ ಹೊಂದಿದ್ದಾವೆ, ಕೌಲೊಡೆದಿದ್ದಾವೆ ಅನ್ನೋದಕ್ಕೆ ಗುರುತಾಗಿದೆ. ಮಾನವ ದೇಹದಲ್ಲಿ ಹರ್ನಿಯ, ಬೆನ್ನೋವು, ಕಣ್ಣುಗಳಲ್ಲಿ ಅಂಧಬಿಂದು ಅಂದರೆ ಬ್ಲೈಂಡ್ ಸ್ಪಾಟ್ ಮುಂತಾದ ಹಲವಾರು ಅಪೂರ್ಣ ವಿನ್ಯಾಸಗಳಿದ್ದಾವೆ. ಇದು ದೇಹವನ್ನು ಯಾರೋ ಸಂಪೂರ್ಣ ವಿನ್ಯಾಸಗೊಳಿಸಿರೋದ್ರ ಬದಲಾಗಿ ಹಂತ ಹಂತವಾಗಿ ಬದಲಾವಣೆಗಳ ಮೂಲಕ ರೂಪುಗೊಂಡಿರೋದಕ್ಕೆ ಗಟ್ಟಿಯಾದ ಪುರಾವೆ ಮತ್ತು ಸಾಕ್ಷ್ಯಗಳಾಗಿದ್ದಾವೆ. ಮಾನವ ಮತ್ತು ವಾನರರ ಅಂದರೆ ವಿಶೇಷವಾಗಿ ಚಿಂಪಾಂಜಿಗಳ ಡಿ ಎನ್ ಎ ನಡುವೆ ತೊಂಬತ್ತೆಂಟರಿಂದ ತೊಂಬತ್ತೊಂಬತ್ತು ಶೇಕಡ ತೊಂಬತ್ತೆಂಟರಿಂದ ತೊಂಬತ್ತೊಂಬತ್ತು ಸಾಮ್ಯತೆ ಇದೆ. ಆದ್ದರಿಂದ ಮಾನವರು ಮತ್ತು ವಾನರರು ಸಾಮಾನ್ಯ ಪೂರ್ವಜರನ್ನು ಹಂಚಿಕೊಂಡಿರೋದಕ್ಕೆ ಇದು ಇನ್ನೊಂದು ಅಣುಮಟ್ಟದ ಗಟ್ಟಿಯಾದ ಪುರಾವೆಯಾಗಿದೆ. ಒಟ್ಟಾರೆಯಾಗಿ ಮಾನವ ದೇಹದ ರಚನೆ, ಉಪಾಂಗಗಳು, ಡಿ ಎನ್ ಎ, ಭ್ರೂಣದ ಬೆಳವಣಿಗೆ ಇವೆಲ್ಲವೂ ಡಾರ್ವಿನ್ ವಿಕಾಸವಾದಕ್ಕೆ ಸ್ಪಷ್ಟ ಸಾಕ್ಷಿಗಳಾಗಿದ್ದಾವೆ. ಮಾನವರು ಈಗಿರುವಂತೆಯೇ ಸೃಷ್ಟಿಯಾದವರಲ್ಲ, ಏಕಾಏಕಿ ಹುಟ್ಟಿದವರು ಅಲ್ಲ, ಅದು ದೇ ಅವರು ದೈವ ಸೃಷ್ಟಿಯಲ್ಲ, ಕೋಟ್ಯಂತರ ವರ್ಷಗಳ ಕಾಲ ನಡೆದ ಬದಲಾವಣೆಗಳ ಪರಿಣಾಮ ಅಂತೇಳಿ ಇದರಿಂದ ಗೊತ್ತಾಗುತ್ತೆ. ಭೂಮಿಯ ಮೇಲಿರುವ ಜೀವ ದೈವ ಸೃಷ್ಟಿಯಲ್ಲದು, ಅದು ಹೋರಾಟ ಮತ್ತು ನೈಸರ್ಗಿಕ ಆಯ್ಕೆಯ ಪರಿಣಾಮಗಳಿಂದ ಸರಳದಿಂದ ಏಕಕೋಶ ಜೀವಿಯಿಂದ ಪ್ರಾರಂಭವಾಗಿ ಹಲವು ಹಂತಗಳಲ್ಲಿ ಸಂಕೀರ್ಣಗೊಳ್ತಾ ಕೌಲುಗಳನ್ನು ಹೊಡಿತಾ ಸಾಗಿ ಮುಂದೆ ಮಾನವನಾಯಿತು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆದ್ದರಿಂದ ಜೀವ ವಿಕಾಸವಾದ ಮಾನವ ಸರಳ ಹಂತದ ಪ್ರಾಣಿಯಿಂದ ವಿಕಸಿಸಿದ ಸಂಕೀರ್ಣವಾದ ಯೋಚಿಸಬಲ್ಲ ಪ್ರಾಣಿಯಾಗಿರೋದಕ್ಕೆ ಕಾರಣಗಳನ್ನು ಕೂಡ ಕೊಡುತ್ತೆ ಮತ್ತು ದೈವ ಸೃಷ್ಟಿಯನ್ನು ಅಲ್ಲಗಳೆಯುತ್ತೆ. ಮುಂದಿನ ವಿಡಿಯೋದಲ್ಲಿ ನಾವು ಜೀವ ವಿಜ್ಞಾನದಲ್ಲಿ ದೈವ ಸೃಷ್ಟಿಯನ್ನು ನಿರಾಕರಿಸುವ ಇನ್ನೂ ಹಲವು ಇನ್ನೂ ಹಲವು ಹತ್ತಾರು ಸಾಕ್ಷ್ಯಗಳು ದಕ್ಕಿದ್ದಾವೆ, ಅವುಗಳನ್ನು ಕುರಿತಾಗಿ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.